ಸಿಎಂ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ ಬನ್ನಿ. ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಗ್ರಾಮಾಡಳಿತ ಅಧಿಕಾರಿಗಳ ಪ್ರತಿಭಟನೆ. ಅಜ್ಜಂಪುರ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಕಪ್ಪು ಪಟ್ಟಿ ಧರಿಸಿ ಮೌನವಾಗಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಚಾಟಿ ಬೀಸುತ್ತಿರುವುದು ಗಮನ ಸೆಳೆಯಿತು. ಅಜ್ಜಂಪುರ ಘಟಕ ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ ಅವರು ಮಾತನಾಡುತ್ತಾ, ಮೊಬೈಲ್ ಆಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಸಮಸ್ಯೆಗಳು, ಹದಿನೇಳಕ್ಕೂ ಹೆಚ್ಚು ತಂತ್ರಾಂಶಗಳ ಮೂಲಕ ಕಾರ್ಯನಿರ್ವಹಿಸುವುದು ಒತ್ತಡಕ್ಕೆ ಕಾರಣವಾಗುತ್ತಿದ್ದು, ಮಾನಸಿಕ ಒತ್ತಡ, ಆತ್ಮಹತ್ಯೆಗೆ ಶರಣಾಗುತ್ತಿರುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಉತ್ತಮ ಗುಣಮಟ್ಟದ ಲ್ಯಾಪ್ಟಾಪ್ ಅನ್ನು ಹಾಗೂ ಅದಕ್ಕೆ ಉತ್ತಮ ಇಂಟರ್ನೆಟ್ ಸೇವೆಯನ್ನು ಒದಗಿಸುವುದು, ಮಾರಣಾಂತಿಕ ಹಲ್ಲೆಗಳನ್ನು ತಡೆಗಟ್ಟಲು ಕ್ರಮ ವಹಿಸುವುದು.
ಈ ದಿನ ನಾವು ಗ್ರಾಮ ಆಡಳಿತ ಅಧಿಕಾರಿಗಳು ಮಾನ್ಯ ರಾಜ್ಯ ಅಧ್ಯಕ್ಷರ ಸಲಹೆಯಂತೆ ತಾಲೂಕು ಮಟ್ಟದಲ್ಲಿ ನಮ್ಮ ಬೇಕಾಗಿರತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ಸಲುವಾಗಿ ಅನಿರ್ದಿಷ್ಟ ಮುಷ್ಕರವನ್ನು ಹಮ್ಮಿದ್ದೇವೆ. ಈ ದಿನ ನಮಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಏನಪ್ಪ ಅಂದರೆ, ಒಂದು ಸರ್ಕಾರ ಯೋಜನೆಗಳೇ ಯೋಜನೆ ನೀಡಿರುವಂತೆ ಆಧಾರ್ ಸೀಡಿಂಗ್, ಲ್ಯಾಂಡ್ ಬೀಟ್, ಬಗರ್ ಹುಕುಂ, ಹಕ್ಕುಪತ್ರ, ನಮೂನೆ ಒನ್ ಟು ಫೈವ್, ಪಾವತಿ ಆಂದೋಲನ ಆ್ಯಪ್ ಈ ಮುಂತಾದ ಯೋಜನೆಗಳನ್ನು ಸುದೀರ್ಘವಾಗಿ ಅಂದರೆ ಯಶಸ್ವಿಗೊಳಿಸಲು ನಾವು ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡ್ಬೇಕಂತಂದು ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿ ಮತ್ತು ಅಲ್ಮೇರಾ, ಅತ್ಯುತ್ತಮ ಗುಣಮಟ್ಟದ mobile phone, C U G SIM ಮತ್ತು data, Google Chrome, laptop, printer ಮತ್ತು ಸ್ಕ್ಯಾನರ್. ಇದರ ಜೊತೆ ಜೊತೆಯಲ್ಲಿ ನಮಗೆ ಗ್ರಾಮ ಆಡಳಿತ ಅಧಿಕಾರಿಗೆ ಆಗುವಂತಹ ಮಾರಣಾಂತಿಕ ಹಲ್ಲೆಗಳು, ಕೆಲಸದ ಒತ್ತಡದಿಂದ ಸಾವುಗಳು, ಇವು ಎಲ್ಲ ನಿಲ್ಬೇಕಂದ್ರೆ ಒಂದು ಆರೋಗ್ಯಯುತವಾದ ಒಂದು ವಾತಾವರಣವನ್ನು ಸೃಷ್ಟಿಸಿಕೊಡ್ಬೇಕೆಂದು ಮಾನ್ಯ
ಮೂವತ್ತು ವರ್ಷಗಳಿಂದ ಪದೋನ್ನತಿಯಲ್ಲಿ ವಂಚಿತರಾಗಿರುವವರಿಗೆ ಆದ್ಯತೆ ನೀಡುವುದು, ಗ್ರಾಮ ಆಡಳಿತ ಅಧಿಕಾರಿಗಳನ್ನು ಮೇಲ್ದರ್ಜೆಗೇರಿಸುವುದು, ಅಂತರ್ಜಿಲ್ಲಾ ಪತಿಪತ್ನಿ ಪ್ರಕರಣದ ವರ್ಗಾವಣೆಗೆ ಚಾಲನೆ ನೀಡುವುದು, ಕೆಸಿಎಸ್ಆರ್ ನಿಯಮಗಳಂತೆ ಸರ್ಕಾರಿ ರಜಾ ದಿನಗಳಲ್ಲಿ ಕರ್ತವ್ಯಕ್ಕೆ ಮೆಮೊ ಹಾಕದಂತೆ ಆದೇಶಿಸುವುದು ಹಾಗೂ ಕರ್ತವ್ಯ ನಿರ್ವಹಿಸುವ ಸಮಯದಲ್ಲಿ ಮಾತ್ರ ಸಭೆ, ವಿಸಿ ಮಾಡಬೇಕೆಂದು ಆದೇಶಿಸಬೇಕು. ಇದನ್ನು ಉಲ್ಲಂಘನೆ ಮಾಡುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳುವುದು. ಪ್ರಯಾಣ ಭತ್ಯೆ ಐದುನೂರು ರುಗಳಿಂದ ಮೂರು ಸಾವಿರ ರುಗಳಿಗೆ ಹೆಚ್ಚು ಮಾಡುವುದು.
ಹೇಳಿ ನಮ್ಮ ಸಂಘ ವತಿಯಿಂದ ರಜಾ ದಿನಗಳಲ್ಲಿ, ಸರ್ಕಾರಿ ರಜಾ ದಿನಗಳಲ್ಲಿ ರಜಾ ದಿನಗಳಲ್ಲಿ ವರ್ಚುವಲ್ ಸಭೆ ಆಗಲಿ ಅಥವಾ ಯಾವುದೇ ತರಹದ ಕರ್ತವ್ಯಕ್ಕೆ ಹಾಜರಾಗುವಂತೆ ನಿರ್ದೇಶನ ಕೊಡಬಾರ್ದು ಅಂತ ಹೇಳಿ ಈ ಮೂಲಕ ನಮ್ಮ ಸಂಘದ ವತಿಯಿಂದ ನಾವು ವಿನಂತಿಸಿಕೊಳ್ತೇವೆ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ತಾಲೂಕು ಅಧ್ಯಕ್ಷರು ಗ್ರಾಮಾಡಳಿತಗಳು ಗ್ರಾಮಾಡಳಿತ ಟಿ ರಾಜೇಂದ್ರ.
ನಿಮ್ಮ ಹೆಸರು ಹೇಳಿ.
ಕೆಲಸದ ಸಮಯದಲ್ಲಿ ಸಾವಾದರೆ ಸರ್ಕಾರ ಇಪ್ಪತ್ತೈದು ಲಕ್ಷ ಪರಿಹಾರ ನೀಡುವಂತೆ ಇನ್ನಿತರ ಬೇಡಿಕೆಗಳನ್ನು ಇಟ್ಟುಕೊಂಡು ಇಂದು ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ಹಾಗೂ ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆ ಮಾಡುತ್ತಿದ್ದು, ಸರ್ಕಾರ ಸ್ಪಂದಿಸದಿದ್ದರೆ ಉಗ್ರ ಹೋರಾಟವನ್ನು ಮಾಡಲಾಗುತ್ತದೆ ಎಂದು ಹೇಳಿದರು. ಗ್ರಾಮಾಡಳಿತ ಅಧಿಕಾರಿಗಳಾದ ಮಧು, ಜಬೀವುಲ್ಲಾ, ಪ್ರಶಾಂತ್, ಷಣ್ಮುಖ, ಶಿವಶಂಕರ್, ರಮೇಶ್, ಸಿದ್ದೇಶ್, ಸಂತೋಷ್, ಅರವಿಂದ್, ಮಹಾಲಕ್ಷ್ಮಿ, ದೀಪಾ, ಪದ್ಮ, ಗೀತಾ, ಮಂಜುಳಾ, ದೀಪಾ, ವಿಂಧ್ಯಾ, ಉಮಾಶ್ರೀ, ಸುಜಾತ, ಶ್ವೇತಾ, ಆಶಾ ಇತರ ಸಿಬ್ಬಂದಿಗಳು ಇದ್ದರು. ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ಪಿಎಸ್ ನೌಕರರ ಸಂಘ ಇವರ ವತಿಯಿಂದ "No N P S, no U P S, only O P S" ಎಂಬ ಶೀರ್ಷಿಕೆಯಡಿಯಲ್ಲಿ OPS ಅನ್ನು ಮಾತ್ರ ಜಾರಿಗೊಳಿಸುವಂತೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ಮನವಿ ಸಲ್ಲಿಸಲಾಯಿತು. ಕೇಂದ್ರ ಸರ್ಕಾರವು ಜಾರಿಗೆ ತರಲು ಉದ್ದೇಶಿಸಿರುವ ಏಕೀಕೃತ ಪಿಂಚಣಿ ವ್ಯವಸ್ಥೆಯನ್ನು ಹಿಂಪಡೆಯುವಂತೆ ಮತ್ತು ರಾಜ್ಯದಲ್ಲಿ ಎನ್ಪಿಎಸ್ ಯೋಜನೆಯನ್ನು ಪರಾಮರ್ಶಿಸಲು ರಚಿಸಿರುವ ಸಮಿತಿಯನ್ನು ಸಂಘವು ತೀವ್ರವಾಗಿ ವಿರೋಧಿಸುತ್ತಾ, ಕಾಂಗ್ರೆಸ್ ಪಕ್ಷವು ಈಗಾಗಲೇ ನಮ್ಮ ಸಂಘಟನೆಗೆ ನೀಡಿರುವ ಭರವಸೆಯಂತೆ ಎನ್ಪಿಎಸ್ ಅನ್ನು ರದ್ದುಗೊಳಿಸಿ OPS ಅಂದರೆ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನು ಜಾರಿಗೊಳಿಸುವಂತೆ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಏನ್ ಎನ್ ಪಿ ಎಸ್ ಅಡಿಯಲ್ಲಿ ಮತ್ತು ಯು ಪಿ ಎಸ್ ಅಡಿಯಲ್ಲಿ ಬರ್ತಿದ್ವಿ, ಅವರ ಒಂದು ಕಷ್ಟಗಳು ಹೇಳತೀರ್ದು ಆ ಸಮಸ್ಯೆಗಳನ್ನು ಹೋಗಲಾಡಿಸಿ ಆದಷ್ಟು ನಮಗೆ ನಾವು ಇನ್ನು ಮುಂದಿನ ವೃತ್ತಿ ಜೀವನವನ್ನಾದ್ರೂ ದಕ್ಷವಾಗಿ ನೆಮ್ಮದಿಯಾಗಿ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ನಮಗೆ ಒ ಪಿ ಎಸ್ ಅನ್ನೇ ಜಾರಿಗೊಳಿಸಲಿ ಅಂತೇಳಿ ಸರ್ಕಾರವನ್ನ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದೀವಿ. ತಹಶೀಲ್ದಾರ್ ಸಾಹೇಬರು ಈ ಒಂದು ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ನಮ್ಮ ಮನವಿಯನ್ನ ಸರ್ಕಾರದ ಗಮನಕ್ಕೆ ಈ ಮೂಲಕ ತರಬೇಕು ಅಂತೇಳಿ ಅವರಲ್ಲಿ ನಾನು ಆಸ್ ಎ ಕಾರ್ಯದ ಕಾರ್ಯದರ್ಶಿಯಾಗಿ ಎಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ.
ಈ ದಿನ ಇಡೀ ನಮ್ಮ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಮ್ಮ ರಾಜ್ಯ ಸಂಘ ನಿರ್ದೇಶನದಂತೆ ಇಡೀ ಎಲ್ಲ ಜ- ಜಿಲ್ಲಾ ಕೇಂದ್ರ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ನಮ್ಮ ಏನು ಎರಡು ಸಾವಿರದ ಆರಿಂದ ಈಚೆಗೆ ನೌಕರಿ ಆಗಿರೋಂಥ ಎಲ್ಲ ನಾವೆಲ್ಲ ಎನ್ ಪಿ ಎಸ್ ಸ್ಕೀಮಲ್ಲಿ ಇದ್ದೀವಿ. ಅದನ್ನು ಎಲ್ಲ ಒ ಪಿ ಎಸ್ಗೆ ಒಳಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವಾಗಲಿಂದಲೂ ಈಗ ಹತ್ತು ಹದಿನೈದು ವರ್ಷದಿಂದ, ಸುಮಾರು ಹದಿನೈದು ವರ್ಷದಿಂದಲೂ ಹೋರಾಟ ನಡ್ಕೊಂಬಂದಿದೆ. ಹಾಗಾಗಿ ಆ, ಕಳೆದ ಬಾರಿ ನಮ್ಮ ಸರ್ಕಾರ ಏನು ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಆ, ನಮ್ಮ ಒ ಪಿ ಎಸ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ರು. ಈಗ ಅದು ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಈಗ ಮುಖ್ಯಮಂತ್ರಿಗಳು ಸರ್ಕಾರ ನಮ್ಮ ಮನವಿಯನ್ನ ಸ್ವೀಕರಿಸಿ ನಮಗೆ ಒ ಪಿ ಎಸ್ ಅನ್ನ ಮಾಡಬೇಕು ಅಂತ ಈ ಮೂಲಕ ಅವರಿಗೆ ಆ, ನಮ್ಮ ವಿನಮ್ರತೆಯಿಂದ ಮುಖ್ಯಮಂತ್ರಿ ಮತ್ತು ಸರ್ಕಾರವನ್ನು ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಸುರೇಶ್, ದಿನೇಶ್, ಸೋಮಶೇಖರ್ ಹಾಗೂ ಪಾಂಡುರಂಗ, ಮಧು ಇನ್ನಿತರರು ಭಾಗವಹಿಸಿದ್ದರು.
ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ S L C, P U C, degree ಓದಿದವರಿಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಹಾಕುವ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿ ನೀಡಲೆಂದೇ ಸ್ಥಾಪಿತವಾಗಿರುವ ನಮ್ಮ ನಿಮ್ಮೆಲ್ಲರ C M news YouTube channel ಅನ್ನು ವೀಕ್ಷಿಸು.